ಟೈಮ್ ಇವಾಗ 12:30 ಆಗಿದೆ. ಸೊ ನಾನು ಇಷ್ಟೊತ್ತು ಮಲ್ಕೊಳ್ದೆ ಏನು ಮಾಡ್ತಿದ್ದೆ ಗೊತ್ತಾ? ಸೊ ಸ್ಯಾರಿ ಪ್ರಿಪ್ರೇಟ್ ಮಾಡ್ಕೋತಾ ಇದ್ದೀನಿ. ಸೊ ನಾಳೆ ನಮ್ಮನೇಲಿ ಶೂಟಿಂಗ್ ಇದೆ, ಸುವರ್ಣ ಗೃಹ ಮಂತ್ರಿ ಇದು. ಸೊ ಸೆಲೆಕ್ಟ್ ಆಗಿದ್ವಿ ನಾವು. ಸೊ ಹಾಗಾಗಿ ಇದು ನಾಳೆ ಶೂಟಿಗೆ ಬರ್ತಾರೆ ಅಂತ ಹೇಳಿದರು. ಸೊ ಎಲ್ಲ ಇದ್ದು ರೆಡಿಯಾಗಿದ್ದೀವಿ. ಸೊ ನಾನು ಬೆಳಗ್ಗೆಯಿಂದ ಕೆಲಸ ಮುಗಿಸಿ, ಆ್ಯಕ್ಚುಲಿ ನಮಗೆ ಟೈಮ್ ಕೊಟ್ಟಿದ್ದವ್ರು 6 ಗಂಟೆ, ಆಮೇಲೆ ಅದು 7:30ಗೆ ಹೋಯಿತು. ಆಮೇಲೆ ಎಷ್ಟು ಗಂಟೆಗೆ ಬಂದರು ಅಂತ ನೀವೇ ನೋಡ್ತೀರಾ ಮುಂದಕ್ಕೆ. ಸೊ ನಾನು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಹಬ್ಬ ಇತ್ತು, ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ನಮಗೆ ಬುಕ್ಕಿಂಗ್ ಆಗಿದ್ದಿದ್ದು. ಹಾಗಾಗಿ ಸೊ ಗಿಫ್ಟ್ಗೆ ಅಂತ ನಾವು ಒಂದು ಪ್ಲ್ಯಾಂಟು ಜೊತೆಗೆ ಆರತಿ ಮಾಡೋಣ ಅಂತ ಎಲ್ಲ ಪ್ರಿಪ್ರೇಷನ್ ಕೂಡ ಮಾಡ್ಕೊಂಡು ಇಟ್ಕೊಂಡಿದ್ವಿ. ನಾನು ಸಂಜೆ ಬೇಗ ಎಲ್ಲ ಪೂಜೆ ಎಲ್ಲ ಮುಗಿಸ್ದೆ. ಆಮೇಲೆ ಅವ್ರು 7:30ಗೆ ಬರ್ತಾರೆ ಎಕ್ಸಾಕ್ಟ್ ಅಂತ ಹೇಳಿದ್ರು. 7:30 ಅಟ್ಲೀಸ್ಟ್ 8 ಗಂಟೆ ತನಕ ಆಗುತ್ತೆ, 8 ಗಂಟೆಗೆ ರೀಚ್ ಆಗಿಬಿಡ್ತೀವಿ ನಾವು ಅಂತ. 7:30ಗೆ ಎಲ್ಲ ಕೂಡ ರೆಡಿಯಾಗಿ ಕೂತಿದ್ವಿ. ಎಲ್ಲರೂ ಕೂಡ 7:30 ಅಷ್ಟರಲ್ಲಿ ನಮ್ಮಲ್ಲಿದ್ದರು. ಸೊ ಹೊಸ ಮದು ಮಕ್ಕಳು ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ಕೊತ ಇದ್ದಾರೆ. ಸೊ ಇವರು ಕೂಡ ರೆಡಿ ಆಗಿಬಿಟ್ಟಿದ್ರು. ಇಷ್ಟೇ ಅಲ್ಲ, ಇಡೀ ಫ್ಯಾಮಿಲಿ ಎಲ್ಲ ಸೇರ್ಕೊಂಡ್ಬಿಟ್ಟಿದ್ವಿ. ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು, ನೈಬರ್ಸು ಎಲ್ಲ ಕೂಡ. ಯಾಕೆಂದರೆ ಸಡನ್ನಾಗಿ ಆಗಿದ್ದರಿಂದ ಸೊ ನಮ್ಗೆ ಯಾರ್ಯಾರು ಸಿಗ್ತಾರೋ ನೈಬರ್ಸ್ಗಳು, ನಮ್ಮ ಫ್ರೆಂಡ್ಸ್ ಎಲ್ಲ ಹತ್ತತ್ರನೇ ಇದ್ವಲ್ಲ, ಸೊ ಮಕ್ಕಳೆಲ್ಲರೂ ಒಟ್ಟಿಗೆ ಸೇರ್ಕೊಂಡಿದ್ವಿ ಶೂಟಿಂಗ್ಗೆ ಅಂತ. ಸೊ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ರು, ತುಂಬ ಹೊತ್ತು ವೆಯ್ಟ್ ಮಾಡಿದ್ರು ಪಾಪ. ಯಾಕೆಂದರೆ ಎಲ್ಲರೂ ಅಷ್ಟು ಕಾಯಿಸ್ಬಿಟ್ರು ಅವರು. ಫೈನಲಿ ಅವ್ರು ಬಂದಿದ್ದು 9:30ನೇ ಆಗಿತ್ತು. ಸ್ಟಾರ್ಟ್ ಎಲ್ಲ ಮಾಡೋಷ್ಟ್ರಲ್ಲಿ 9:30 ಆಗಿತ್ತು. ಸೊ ಬಂದು ಅವರೆಲ್ಲ ಸೆಟ್ ಮಾಡ್ಕೋತಾ ಇದ್ದಾರೆ. ಸೊ ಎಲ್ಲ ಸೆಟ್ ಮಾಡ್ಕೊಂಡ್ಮೇಲೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದು. ಅಷ್ಟರಲ್ಲಿ ಮುಂಚೆನೇ ಬಂದು ಒಬ್ಬರು ಮೇಕಪ್ ಅಂತೆಲ್ಲ ಮಾಡಿಟ್ಟಿರ್ತಾರೆ. ಸೊ ಅದಾದಮೇಲೆ ಶೂಟ್ ಏನೋ ಸ್ಟಾರ್ಟ್ ಆಯಿತು. ಸ್ಟಾರ್ಟಿಂಗ್ ಚೆನ್ನಾಗಿತ್ತು, ಆಮೇಲೆ ಹಸಿವು ಸ್ಟಾರ್ಟ್ ಆಗ್ತಿತ್ತು. ಪಾಪ ಎಲ್ರಿಗೂ ನಿಂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಬಟ್ ಎಲ್ಲರೂ ಸ್ಟಿಲ್ ಶೂಟ್ ಮುಗಿಯೋ ತನಕನೂ ಕೂಡ ಚೆನ್ನಾಗಿ ನಮಗೆ ರೆಸ್ಪಾನ್ಸ್ ಮಾಡಿದ್ದಾರೆ. ಆ್ಯಂಡ್ ನಾವು ಕೂಡ ಅಷ್ಟೇ ಫಾಸ್ಟ್ ಫಾಸ್ಟಾಗಿದ್ದರು. ಸರು ಕೂಡ ಅಷ್ಟೇ ಫಾಸ್ಟ್ ಫಾಸ್ಟಾಗಿ ಕ್ವಶನ್ ಕೇಳಿದ್ರು, ನಾವು ಕೂಡ ಅಷ್ಟೇ ಫಾಸ್ಟ್ ಫಾಸ್ಟಾಗಿ ಹೇಳಿಬಿಟ್ವಿ. ಅಷ್ಟೇ ಚೆನ್ನಾಗಿತ್ತು. ಯಾಕೆಂದರೆ ಅವ್ರಿಗೂ ಇದು ಫೋರ್ತ್ ಮನೆ, ಅವ್ರು ಬೆಳಗ್ಗೆಯಿಂದ ಶೂಟ್ ಮಾಡಿದ್ದಾರೆ. ಸೊ ಲಾಸ್ಟ್ ಮನೆ ಕ್ವಿಕ್ಕಾಗಿರೋಣ ಅಂತ. ಸೊ ಮುದ್ದುನಷ್ಟೇ ಅಮ್ಮನ ಮನೆ ಕಳಿಸ್ಬಿಟ್ಟಿದ್ದೆ, ಗಲಾಟೆ ಎಲ್ಲ ಮಾಡಬಾರ್ದು ಅಂತ ಹೇಳಿ. ಫೈನಲಿ ಈ ಥರ ಬಂದಿದೆ. ಟೆಲಿಕಾಸ್ಟ್ ಆದಾಗ ಖಂಡಿತ ಮಿಸ್ ಮಾಡದೆ ಎಲ್ಲರೂ ವಾಚ್ ಮಾಡಿ. ಟೆಲಿಕಾಸ್ಟ್ ಮಾಡೋದನ್ನು ನಾನು ಇನ್ಫಾರ್ಮ್ ಮಾಡ್ತೀನಿ ನಿಮಗೆ. ಕಮ್ಯುನಿಟಿ ಪೋಸ್ಟ್ಗೆ ಹಾಕ್ತೀನಿ ಡೇಟ್ನ, ಅವತ್ತು ಮಿಸ್ ಮಾಡದೆ ಎಲ್ಲರೂ ನೋಡಿ ಅಂತ ಹೇಳ್ತಾ. ಆ್ಯಂಡ್ ನೆಕ್ಸ್ಟ್ ದಿನ ವರಮಹಾಲಕ್ಷ್ಮಿ. ಇನ್ನೇನು ವರಮಹಾಲಕ್ಷ್ಮಿ ಬಂತು ಅಂದರೆ ಪ್ರಿಪ್ರೇಷನ್ ಫುಲ್ ಸ್ಟಾರ್ಟ್ ಆಗುತ್ತೆ. ಇಡೀ ಮನೆ ಕ್ಲೀನ್ ಮಾಡಬೇಕು. ಹಾಗೆ ಕ್ಲೀನಿಂಗ್ ಎಲ್ಲ ಆಗಿತ್ತಲ್ಲ, ಸೊ ಇನ್ನೊಂದು ಸಲ ಎಲ್ಲ ಮನೆಗೆಲ್ಲ ಕ್ಲೀನ್ ಮಾಡಿ ಸೊ ನನ್ನ ವರಮಹಾಲಕ್ಷ್ಮಿ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಸೊ ಹಿಂದಿನ ದಿನವೇ ಎಲ್ಲ ಕೂಡ ರೆಡಿ ಮಾಡಿ ಇಟ್ಕೊಬಿಟ್ಟಿದ್ದೆ, ಅರ್ಲಿ ಮಾರ್ನಿಂಗ್ ಪೂಜೆ ಮಾಡೋಣ ಅಂತ. ಸೊ ಅಮ್ಮನ ಮನೇಲಿ ಮುದ್ದನ್ನ ಬಿಟ್ಟು ಬಂದು ಎಲ್ಲ ಕೂಡ ತಯಾರಿ ಮಾಡ್ಕೋತಾ ಇದ್ದೀನಿ. ಎಷ್ಟು ತಯಾರಿ ಮಾಡಿದ್ರೂ ಮುಗೀತಾನೆ ಇಲ್ಲ, ಅಷ್ಟು ಕೆಲಸ ಇದೆ. ಆ್ಯಕ್ಚುಲಿ ನಾನು ಸಿಂಪಲಾಗಿ ಮಾಡೋ ಪ್ಲ್ಯಾನೇ ಮಾಡಿದ್ದಿದ್ದು, ಆದರೂ ಇಷ್ಟು ಕೆಲಸ ಇದೆ, ಇನ್ನೇನಾದರೂ ನಾನು ಗ್ರ್ಯಾಂಡಾಗಿ ಮಾಡಿಬಿಟ್ಟಿದ್ರೆ ಅಂತ ಅನ್ನಿಸ್ತಾ ಇತ್ತು. ಖಂಡಿತ ದೇವ್ರ ಶಕ್ತಿ ಕೊಟ್ಟರೆ ಅದನ್ನು ಕೂಡ ಮಾಡೋಣ ಒಂದಲ್ಲ ಒಂದಿನ. ನನಗೆ ತುಂಬ ಅದ್ಧೂರಿಗೆ ಮಾಡೋಕ್ಕೆ ಇಷ್ಟ ಹಬ್ಬನ ಇದನ್ನು. ಯಾಕೆ ಅಂತ ಕೇಳೋದಾದರೆ ತುಂಬ ಜನ ಕೇಳ್ತಿರ್ತಾರೆ, ವರಮಹಾಲಕ್ಷ್ಮಿ ವ್ರತನ ಕೆಲವರು ಮಾಡಲ್ಲ, ಕೆಲವರು ಮಾಡ್ತಾರೆ. ಸೊ ಮಾಡದೇ ಇರೋರೆಲ್ಲ ಕೇಳ್ತಾರೆ, ಇದೊಂದು ಸುಮ್ಮನೆ ಯಾಕೆ ಅನ್ನೋ ಥರ ಪ್ರಶ್ನೆ ಮಾಡ್ತಾರೆ. ಸೊ ಅವ್ರಿಗೆಲ್ರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ, ವರಮಹಾಲಕ್ಷ್ಮಿ ಇದೊಂದು ವ್ರತ ಇದು. ಇವತ್ತಿನ ದಿನ ಅಮ್ಮನವರ ಆರಾಧನೆ ಮಾಡಿದ್ರೆ ಅಷ್ಟಲಕ್ಷ್ಮಿಯರು ಮನೆಗೆ ಬರ್ತಾರೆ ಅನ್ನೋದು ವ್ರತ. ಈ ವ್ರತನ ನಾವು ಯಾರು ಬೇಕಾದರೂ ಮಾಡಬಹುದು, ಈ ರಿಜಿಸ್ಟ್ರೇಷನ್ ಎಲ್ಲ ಹೇಗೆ ಬೇಕಾದ್ರೂ ಮಾಡಬಹುದು. ಶ್ರದ್ಧೆ ಭಕ್ತಿ ಒಂದು ಇದ್ದರೆ ಸಾಕು, ದೇವರಿಗೆ ಪ್ರತಿ ಸಲನೂ ತುಂಬ ಅದ್ಧೂರಿಯಾಗಿಯೇ ಇದನ್ನು ಮಾಡಬಹುದು. ಅಮ್ಮವರೇ ಇದನ್ನ ಅದ್ಧೂರಿಯಾಗಿ ಮಾಡಿಸ್ಕೋತಾರೆ ಕೂಡ, ಅದು ನಂಬಿಕೆನೂ ನನಗಿದೆ.
ಸೊ ಹೋದ ವರ್ಷದಂತೆ ಈ ವರ್ಷ ಸಹ ನಾನು ಅಭಿಷೇಕಕ್ಕೆ ಮಾಡಿ ಆಮೇಲೆ ಆರತಿ ಮಾಡಿ, ನನಗೆ ಈ ರೀತಿಯೇ ಅಭ್ಯಾಸ ಆಗಿರೋದ್ರಿಂದ ಪ್ರತಿ ವರ್ಷವೂ ಸಹ ನಾನು ಅಭಿಷೇಕ ಮಾಡೇ ಪೂಜೆ ಮಾಡೋದು. ಸೊ ಈ ವರ್ಷ ಅಭಿಷೇಕ ಹಾಲು, ಮೊಸರು, ತುಪ್ಪ ಹಾಗೆ ಒಂದು ಹಣ್ಣಿನ ನೈವೇದ್ಯ ಮಾಡಿ ಅಭಿಷೇಕ ಮಾಡತ್ತೀನಿ. ಹಾಗೆ ನೈವೇದ್ಯಕ್ಕೆ ಅಂತ ಹೋಳಿಗೆ ಒಬ್ಬಟ್ಟು ನಾನು ಮಾಡಲ್ಲ, ಬೇಳೆ ಒಬ್ಬಟ್ಟು ಮಾಡ್ತೀನಿ. ಲಕ್ಷ್ಮಿಗೆ ಬೇಳೆ ಒಬ್ಬಟ್ಟು ಬಹಳ ಪ್ರಿಯ. ಆ್ಯಕ್ಚುಲಿ ಒಬ್ಬಟ್ಟು ಮಾಡೋಕ್ಕಾಗಿಲ್ಲ, ಹಾಗಾಗಿ ಹೂರ್ಣನೇ ಇಡ್ತೀನಿ. ಯಾಕೆ ನನಗೆ ಸ್ವಲ್ಪ ಟೈಮ್ ಕನ್ಸಿಸ್ಟೆನ್ಸಿ ಇರೋದ್ರಿಂದ ಸೊ ನನಗೆ ಹೇಗೆ ಆಗುತ್ತೋ ಹಾಗೆ ನಾನು ಆಲ್ಟರ್ನೇಟ್ ಮಾಡ್ಕೋತೀನಿ. ನಾನು ಹೇಳಿದೆ ಆಗಲೇ, ಈ ವ್ರತನ ಹೀಗೆ ಮಾಡಬೇಕು ಅಂತ ಏನು ಸೆಷನ್ ಇಲ್ಲ. ನಿಮ್ಮ ಶಕ್ತಿ ಅನುಸಾರ, ನಿಮ್ಮ ತುಂಬ ಇದ್ದರೆ ತುಂಬ ಜೋರಾಗಿ ಕೂಡ ಮಾಡ್ಬೋದು, ಇಲ್ಲದೇ ಇದ್ರೂ ಸಿಂಪಲ್ಲಾಗಿ ಮನೇಲೇ ಮಾಡ್ಕೋಬೋದು. ಸೊ ನನ್ನ ಪೂಜೆ ಇವಾಗ ಪ್ರಾರಂಭ ಆಯಿತು. ಬೆಳಗ್ಗೆ ಎದ್ದು ಎಷ್ಟು ಬೇಗ ಎದ್ರೂ ಸಾಲಲ್ಲ, ಅಷ್ಟು ಬೇಗ ಎದ್ದು ಸ್ನಾನ ಮಾಡಿ ಮಾಡಿ ಬಟ್ಟೆ ಹಾಕ್ಕೊಂಡು ಪೂಜೆ ಕೂತ್ಕೊಂಡೆ. ಸೊ ಪೂಜೆ ಮುಗಿಯೋಷ್ಟರಲ್ಲಿ ನನಗೆ ಒಂದು 3.5 ಅನ್ ಅವರ್ ಬೇಕಾಯಿತು ಫುಲ್ಲು ಪೂಜೆ ಮುಗಿಸಲು, ಅಲಂಕಾರ ಎಲ್ಲ ಮಾಡಿ ಪೂಜೆ ಮಾಡೋಷ್ಟರಲ್ಲಿ.
ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪಂ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟಭಯಂ. ಪೂಜೆ ಎಲ್ಲ ಮುಗಿಸಿ ಮಹಾಮಂಗಳಾರತಿ, ನೈವೇದ್ಯ ಸಮರ್ಪಣೆ ಮಾಡಿ, ಪೂಜೆ ಎಲ್ಲ ನೋಡಿ ಅಲಂಕಾರ ಎಲ್ಲ ಮಾಡಿ ನನ್ನ ಪೂಜೆ ಮುಗಿದಿತ್ತು. ನನ್ನ ಪೂಜೆ ಮುಗಿಯುವಷ್ಟರಲ್ಲಿ ನಮ್ಮ ಪತಿರಾಯರು ಕೂಡ ಬಂದರು. ಅವರು ಕೂಡ ಆಫೀಸ್ಗೆ ಹೋಗಬೇಕಿತ್ತು. ಸೊ ಈ ಹಬ್ಬಕ್ಕೆ ಯಾರು ಕೂಡ ರಜಾ ಕೊಡೋಲ್ಲ, ಹಾಗಾಗಿ ಆಫೀಸ್ಗೆ ಹೋಗೋಕ್ಕೆ ಮುಂಚೆ ಅವರು ಕೂಡ ಪೂಜೆ ಮಾಡೋಕ್ಕೆ ಎಲ್ಲ ತಯಾರಿ ಮಾಡ್ಕೋತಾಯಿದ್ರು. ನನಗೂ ಖುಷಿ ಆಯಿತು ಬೆಳಗ್ಗೆನೇ ಪೂಜೆ ಮಾಡಿದ್ರಿಂದ. ಬೆಳಗ್ಗೆನೇ ಪೂಜೆ ಮಾಡೋದು ನನಗೊಂಥರ ಖುಷಿ. ಸಂಜೆ ಎಲ್ಲ ಕುಂಕುಮಕ್ಕೆ ಬರ್ತಾರೆ, ಹಾಗಾಗಿ ಬೆಳಗ್ಗೆನೇ ಪೂಜೆ ಮಾಡಿ ಮುಗಿಸೋಣ ಅಂತ. ಸೊ ಆರತಿ ಅಭಿಷೇಕಗಳೆಲ್ಲ ಇರುತ್ತೆ, ಎಲ್ಲ ಕೂಡ ಮುಗಿಸಿದ ಮೇಲೆ ನಾವು ನೈವೇದ್ಯ ಸಮರ್ಪಣೆ ಮಾಡಿ ದೇವರಿಗೆ ಒಂದು ಆರತಿ ಮಾಡಿ ಇಟ್ಕೊಂಡೆ. ಸಂಜೆಗೆ ಮತ್ತೆ ನೈವೇದ್ಯ ಸಮರ್ಪಣೆ ಮಾಡ್ತೀನಿ. ನಾನು ಸಿಂಪಲಾಗಿ ಮಾಡೋದ್ರಿಂದ ದೇವ್ರ ಮನೇಲೇ ಕೂರಿಸ್ತೀನಿ. ಜಾಗ ತುಂಬ ದೊಡ್ಡದಾಗಿದೆ, ಅಷ್ಟೇನು ಚಿಕ್ಕದಾಗಿ ಕನ್ಸಿಸ್ಟೆನ್ಸಿ ಅಂತ ಅನಿಸಲ್ಲ. ಸೊ ಸಿಂಪಲ್ಲಾಗಿ ಕೂಡ ಚೆನ್ನಾಗಿ ಮಾಡಿದೆ ಈ ವರ್ಷ. ಹಾಗೆ ಅವ್ರ ಪೂಜೆ ಎಲ್ಲ ಮುಗಿಸಿ ಅವರು ಕೂಡ ಆಫೀಸ್ಗೆ ಹೊರಡಬೇಕಿತ್ತು. ಇನ್ನು ನಾನು ಬೆಳಗ್ಗೆ ರೆಡಿಯಾಗಿದೆ ಸಿಂಪಲ್ಲಾಗಿ. ಹಾಗಾಗಿ ಸ್ವಲ್ಪ ಜನಕ್ಕೆ ಮನೆ ಹೇಳಿ ಬರೋಣ ಕುಂಕುಮಕ್ಕೆ ಅಂತ ಹೊರಟೆ. ಮುದ್ದು ಕರ್ಕೊಂಡು ಹಾಗೆ ಮನೆಗೆ ಬರೋಣ ಅಂತ. ಸೊ ಮುದ್ದು ಕೂಡ ನಮಸ್ಕಾರ ಮಾಡಿಸಿ ದೇವರಿಗೆ ಅಂತ. ಸೊ ಅವ್ರ ಮನೆಗೆ ಹೋದಾಗ ಅವರು ಕೂಡ ಲಕ್ಷ್ಮೀ ಕೂರಿಸಿದ್ರು, ತುಂಬ ಚೆನ್ನಾಗಿತ್ತು. ನನ್ನ ನೈಬರ್ಸ್ ಕೂಡ ಅವರು. ಆ್ಯಂಡ್ ಅವರು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಮುದ್ದನ್ನು ಕರ್ಕೊಂಡು ಹೋಗಿದ್ದೆ. ಆಮೇಲೆ ಅಲ್ಲಿಂದ ಮುದ್ದುಗೆ ಸ್ನಾನ ಮಾಡಿಸಿ ನಮ್ಮ ಅಮ್ಮನ ಮನೆಯಿಂದ ಕರ್ಕೊಂಡು ಬಂದೆ. ಸೊ ಹೂ ಮುಡ್ಕೊಂಡಿದ್ದಾನೆ, ಸೊ ಈಗ ಕಾಣ್ತಾ ಇದ್ದಾನೆ, ಗರ್ಲ್ ಥರ ಕಾಣ್ತಾ ಇದ್ದಾನೆ. ಸೊ ಬಂದು ನೋಡಿದ ತಕ್ಷಣ ಅವನಿಗೆ ಖುಷಿಯಾಗೋಯಿತು. ಅದನ್ನು ಹೋಗ್ತಾನೆ, ನೋಡ್ತಾನೆ, ಬರ್ತಾನೆ. ಸೊ ಏನಾದರೂ ತೊಗೊಳ್ಳಾ, ಏನಾದರೂ ಮಾಡಲಾ ಅನ್ನೋದೇ ತರಲೆ ಕೆಲಸ ಮಾಡ್ತಾ ಇರ್ತಾನೆ. ಇನ್ನು ಅವ್ನು ನೋಡ್ಕೊತ ಅಡುಗೆ ಸ್ಟಾರ್ಟ್ ಮಾಡಿದ್ದು. ಹಬ್ಬದ ಅಡುಗೆ ಅಂತ ಏನೂ ಇಲ್ಲ, ಸೊ ಸಿಂಪಲ್ಲಾಗಿ ಮಾಡೋಣ ಈ ವರ್ಷ ಅಂದ್ಕೊಂಡ್ವಿ. ಸೊ ಹಬ್ಬದ ಅಡುಗೆ ಜೋರಾಗಿ ಮಾಡಬೇಕಿತ್ತು, ಬಟ್ ಮುದ್ದನ್ನು ನೋಡ್ಕೊಂಡು ಮಾಡೋದ್ರಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೆಲ್ಲ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಒಟ್ಟೊಟ್ಟಿಗೆ ಎಲ್ಲ ಸ್ಟಾರ್ಟ್ ಮಾಡಿದೆ ಅಡುಗೆನ. ಅಡುಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಆಯಿತು. ಮಧ್ಯಾಹ್ನ ಊಟ ಬರ್ತಾರಲ್ಲ, ಅಷ್ಟರಲ್ಲಿ ಅಡುಗೆ ಎಲ್ಲ ರೆಡಿ ಇರಬೇಕು.
ಅನ್ನ ಸಾಂಬಾರು ಮಾಡಿದ್ದೆ, ಜೊತೆಗೆ ಪಲ್ಯ, ಅದರ ಜೊತೆಗೆ ಹೋಳಿಗೆ. ಹೋಳಿಗೆ ಒತ್ತಲಿಲ್ಲ, ಅದೇ ಹೂರಣ ಮಾಡಿದ್ವಿ. ಹೂರ್ಣ ತುಂಬ ಇಷ್ಟಪಡ್ತಾನೆ ಇಲ್ಲ ನಮ್ಮ ಮನೇಲಿ, ಹಾಗಾಗಿ ಹೋಳಿಗೆ ಮಾಡಿದೆ, ಬರೀ ಹೂರ್ಣನೇ ಮಾಡ್ಕೊಂಡಿದ್ದೆ. ಸೊ ಹೂರ್ಣನೇ ದೇವರಿಗೆ ನೈವೇದ್ಯ ಅಂತ ಕೂಡ ಅರ್ಪಿಸಿದೆ ಸಂಜೆ ಪೂಜೆಗೆ. ಇನ್ನು ಸಂಜೆ ಪೂಜೆಗೆಲ್ಲ ರೆಡಿ ಮಾಡಿ ಎಲ್ಲ ತೊಳೆದಿಟ್ಟು ಮತ್ತು ಮನೆಯೆಲ್ಲ ಗುಡಿಸ್ಕೊಂಡು ಇನ್ನು ಕುಂಕುಮಕ್ಕೆ ಬರೋರಿಗೆಲ್ಲ ಅಲಂಕಾರ ಮಾಡ್ಕೊಳ್ಳೋದು ಇದ್ದೇ ಇರುತ್ತೆ. ಸೊ ದೇವರಿಗೆ ಮತ್ತೆ ಸಂಜೆ ಪೂಜೆ ಅರ್ಪಿಸಿ ನಾನು ಕೂಡ ಸಿಂಪಲ್ಲಾಗಿ ರೆಡಿಯಾಗಿದ್ದೆ. ಸೊ ಕ್ಯೂಟಾಗಿ ಸಿಂಪಲ್ಲಾಗಿ ರೆಡಿಯಾಗಿದ್ವಿ. ಮುದ್ದು ಕೂಡ ರೆಡಿ ಮಾಡಿದ್ವಿ. ಸೊ ಸೂಪರ್ ಟ್ರೆಡಿಷನ್ನ ಕಾಣಿಸ್ಲಿ ಅಂತ. ಸೊ ನಾನು ಸ್ವಲ್ಪ ಗಂಟು ಗಿಂಟೆಲ್ಲ ಹಾಕೊಂಡ್ಬಿಟ್ಟಿದ್ದೆ ಈ ವರ್ಷ, ಚೆನ್ನಾಗಿ ಕಾಣಿಸ್ತಿದೆ ಅಂತ. And my makeup is always simple. And ಮುದ್ದು ಕೂಡ ನೋಡಿ ಒಳ್ಳೆ ಪಟೇಲ ಥರ ಕಾಣಿಸ್ತಾ ಇದ್ದಾನೆ ಇವತ್ತು. ಈ ವರ್ಷ ನಮ್ಮನೇಲಿ ಹಬ್ಬದ ಜೊತೆಗೆ ಗೃಹಮಂತ್ರಿ ಶೂಟ್ ಕೂಡ ನಡೀತಿದ್ದು, ಭಾಳಷ್ಟು ಖುಷಿ ಆಯಿತು. ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ರು. ನೀವು ಕೂಡ ಅಷ್ಟೇ ಎಂಜಾಯ್ ಮಾಡಿದ್ರ ಅಂತ ಅನ್ಕೋತಾ ಇದ್ದೀನಿ. ಆ ವರಮಹಾಲಕ್ಷ್ಮಿ ಎಲ್ಲರೂ ಕೂಡ ಒಳ್ಳೇದು ಮಾಡಲಿ. Take care, bye.